ಓಂ ಶ್ರೀ ಮಹಾಗಣಾಧಿಪತೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶಂಭೋ ಶಂಕರ ಹರ ಹರ ಮಹಾದೇವ. ಯಾಕೆ ಈಗ ಇವತ್ತು ಈ ದಿನ ನಾವು ಶಂಭೋ ಶಂಕರನ ನೆನೆಸ್ತಾ ಇದೀವಿ ಅನ್ಕೊಳ್ತಾ ಇದ್ದೀರಾ? ಇದೇ ಮಾಸ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಆಗಮನ ಆಗ್ತಾ ಇದೆ. ಮಹಾಶಿವ ಈ ಭೂಲೋಕಕ್ಕೆ ಬಂದು ಸರ್ವ ಸಕಲ ಜನರನ್ನು ಅನುಗ್ರಹ ಮಾಡಲು ಮಹಾಶಿವರಾತ್ರಿಯಂದು ಆ ಪರಮಶಿವನ ಅನುಗ್ರಹ ಪಡೆಯಬೇಕೆಂದು ಸಾಕಷ್ಟು ಸಶೇಷ ಜನವಾಹಿನಿ ಕಾಯ್ತಾ ನೋಡ್ತಾ ಇದ್ದಾರೆ. ಎಲ್ಲಾ ಹಬ್ಬಗಳ ತರ ಇದರಲ್ಲಿ ಸಿಹಿ ಊಟ ಇರುತ್ತೆ, ಬಂಧುಗಳ ಆಗಮನ ಇರುತ್ತೆ, ನಾವು ಬಯಸಿರುವಂತಹ ಆಹಾರವನ್ನು ತಗೊಳ್ಬೋ ತಗೋಬಹುದು ಅಂತಹ ಆಸೆಗಳಿದ್ರೆ ಅದನ್ನೆಲ್ಲ ಇಟ್ಕೊಳ್ಳಿ. ಏಕಂದ್ರೆ ಏನಕ್ಕೆ ಅಂದ್ರೆ ಈ ಮಹಾಶಿವರಾತ್ರಿ ಅಂದ್ರೆ ಎಲ್ಲರಿಗೂ ಗೊತ್ತು, ಉಪವಾಸದ ದಿನ. ಶ್ರೀ ಶ್ರೀ ಪರಮೇಶ್ವರನ ಧ್ಯಾನಿಸುತ್ತಾ, ಆ ಪರಮೇಶ್ವರನ ನೆನೆಯುತ್ತಾ ನಾವು ಆ ದಿನವು ಪೂರ್ತಿ ಉಪವಾಸದಿಂದ ನಿಷ್ಠೆಯಿಂದ ಆ ಪರಮಶಿವನಿಗೆ ಹತ್ತಿರವಾಗಿ ಆ ಪರಮಶಿವನಿಗೆ ಅನುಗ್ರಹಕ್ಕಾಗಿ ನಾವು ಮಾಡುವಂತಹ ಒಂದು ವರ್ಷದಲ್ಲಿ ಒಂದು ಮಾಡುವಂತಹ ಅತು ಅಪರೂಪದ ಅದ್ಭುತವಾದಂತಹ ಒಂದು ನಮ್ಮ ಸಂಕಲ್ಪವನ್ನ ನೆರವೇರಿಸಿಕೊಳ್ಳಲು ನಮ್ಮ ಕೋರಿಕೆಗಳು, ಇಚ್ಛೆಗಳು ಅನ್ನುವನ್ನ ಪರಮಶಿವನ ಮುಂದೆ ಇಟ್ಟು ದಾರಿ ತೋರಿಸುವಂತ ನಮ್ಮ ಬೇಡಿಕೊಳ್ಳಲು ಈ ಶಿವರಾತ್ರಿಯಂದು ಆಗ್ತಾ ಇರುತ್ತೆ. ಇನ್ನ ಮಹಾಶಿವರಾತ್ರಿ ಆಚರಣೆ ಮತ್ತು ಮಹಾಶಿವರಾತ್ರಿಯ ಶುಭಾಶಯಗಳು ಹೇಳುತ್ತಾ ಆ ಪರಮಶಿವನ ಅನುಗ್ರಹ ದ್ವಾದಶ ರಾಶಿಗಳ ಜಾತಕರ ಮೇಲೆ, ಅವರ ಪರಿವಾರದ ಮೇಲೆ ಇರಲಿ ಅಂತ ಭಾವಿಸುತ್ತಾ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿ. ಮೇಷರಾಶಿಗೆ ಅಧಿಪತಿ ಯಾರಪ್ಪ? ಕುಜ ರಾಶಿಯ ಅಧಿಪತಿ ಆಗಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಮೇಷರಾಶಿಯನ್ನ ಆಳ್ತಾ ಇರುವಂತಹ ಕುಜ ಯಾರು ಅಂದ್ರೆ ಆ ಕುಜ ಭಗವಾನನ್ನ, ಮಂಗಳಾಕಾರನ ಪರಮೇಶ್ವರನ ಸ್ವರೂಪವಾಗಿ ನಾವು ಪೂಜೆ ಮಾಡ್ತಿರ್ತೀವಿ. ಯಾಕಂದ್ರೆ ಶಿವ ಒಬ್ಬ ಒಬ್ಬ ರಾಕ್ಷಸನ ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ಈ ಪರಮಶಿವನ ಶರೀರದಿಂದ ಒಂದು ಬೆವರಿನ ಒಂದು ಹನಿ ಈ ನೆಲದ ಮೇಲೆ ಬಿತ್ತು. ಆ ನೆಲದ ಮೇಲೆ ಬಿದ್ದು ಆ ಬನ್ ಬಿದ್ದಿರುವಂತಹ ಆ ಬೆವರಿನ ಹನಿಯಿಂದ ಕುಜ ಆವಿರ್ಭಾವ ಆಗಿರುತ್ತೆ ಅಂತ ನಮಗೆ ಪುರಾಣಗಳು ಹೇಳ್ತಾ ಇರ್ತಾರೆ. ಅಂದರೆ ಈ ಕುಜನು ಪರಮೇಶ್ವರನ ಮತ್ತೊಂದು ಸ್ವರೂಪವೇ ಕುಜನು ಆಗಿರುತ್ತಾನೆ. ಆ ಕುಜನು ಆಳ್ತಾ ಇರುವಂತಹ ಮೇಷರಾಶಿ ಜಾತಕರಿಗೆ ಈ ಮಹಾಶಿವರಾತ್ರಿಯ ಪರ್ವದಿನದಂದು ಯಾವ ಅನುಕೂಲತೆಗಳಿದೆ ಅಂತ ಹೇಳ್ತಾ ಇದ್ದೇನೆ. ಇವರು ಈ ಬರುವಂತಹ ಮಹಾಶಿವರಾತ್ರಿ ದಿನ ಇವರು ಆ ಪರಮಶಿವನ ನಿಷ್ಠೆಯಿಂದ ಮತ್ತು ತ್ರಿಕರಣ ಶುದ್ಧಿಯಿಂದ ಉಪವಾಸವಿದ್ದು ಮಹಾಶಿವನ ನಾಮಸ್ಮರಣವನ್ನ ಇವರು ಜಪ ಮಾಡುತ್ತಾ ಆ ದಿನವು ವ್ರತ ಮಾಡಿದರೆ, ಪೂಜೆ ಮಾಡಿದರೆ, ಅಭಿಷೇಕವೂ ಮಾಡಿಸಿದರೆ, ಅರ್ಚನೆಯು ಮಾಡಿದರೆ, ನಮಸ್ಕಾರವೂ ಮಾಡಿದರೆ, ಭಕ್ತಿಯಿಂದ ಇವರು ಏನು ಬೇಡಿಕೊಂಡರೂ ಅದು ಮಾಡಿಕೊಡೋದಕ್ಕೆ ಪರಮಶಿವನು ಸಿದ್ಧರಾಗುತ್ತಾರೆ. ಆ ಕಾರಣದಿಂದ ಮೇಷರಾಶಿಯವರು ಈ ಮಹಾಶಿವರಾತ್ರಿಯಂದು ನೀವು ಮಾಡಬೇಕಾಗಿರುವಂತಹ ವಿಷಯ ಏನು ಅಂದರೆ, ಈ ಗಂಗಾಜಲ ಅಂತ ಸಿಗುತ್ತೆ. ಆ ಪವಿತ್ರವಾದಂತಹ ಗಂಗಾಜಲವನ್ನು ತಗೊಂಡು ಆ ಗಂಗಾಜಲದಿಂದ ಪರಮೇಶ್ವರನಿಗೆ ಅಭಿಷೇಕ ಮಾಡಿಸುವ ಮುಖಾಂತರ ಮತ್ತು ಪರಮೇಶ್ವರನಿಗೆ ಹಾಲಿನ ಹಸುವಿನ ಹಾಲಿನ ಅಭಿಷೇಕ ಮಾಡಿಸುವ ಮುಖಾಂತರ ನಿಮಗೆ ನೀವು ಅನ್ಕೊಂಡಿರುವಂತಹ ವಿಷಯಗಳು, ಈ ವರ್ಷದಲ್ಲಿ ಮೇಷರಾಶಿಯವರು ಕೆಲವು ಸಂಕಷ್ಟಗಳಕ್ಕೆ ಎದುರಾಗ್ತಾ ಇದ್ದಾರೆ, ಸಾಡೆ ಸಾತಿನ ಸಮಸ್ಯೆ ಎದುರಾಗ್ತಾ ಇದೆ, ಗ್ರಹ ದೋಷಗಳು ಎದುರಾಗ್ತಾ ಇದ್ದಾವೆ. ಸೊ ಆ ಕಾರಣದಿಂದ ಈ ವರ್ಷದಲ್ಲಿ ನೀವು ಗಂಗಾಜಲದಿಂದ ಹಾಲಿನ ಅಭಿಷೇಕದಿಂದ ನೀವು ಪೂಜೆ ಮಾಡಿ ನಿಷ್ಠೆಯಿಂದ ಉಪವಾಸವಿದ್ದು ಸಾಯಂಕಾಲ ಮತ್ತೆ ಈ ಮಧ್ಯರಾತ್ರಿ ನಡೆಯುವಂತಹ ಮಹಾಭಿಷೇಕವನ್ನ ನೀವು ನೋಡಿ ನೇತ್ರಾನಂದವು ಪಡೆದರೆ, ಶೈವ ಕ್ಷೇತ್ರಗಳನ್ನು ದರ್ಶಿಸಿದರೆ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಬರುವಂತಹ ಸಂಕಷ್ಟಗಳಾಗಿರ್ಲಿ, ನಿರುದ್ಯೋಗ ಸಮಸ್ಯೆ ಆಗಿರಲಿ, ಹಣಕಾಸಿನ ತೊಂದರೆಯಾಗಿರ್ಲಿ, ಅದೆಲ್ಲವೂ ಬಗೆಹರಿಸಿಕೊಡ್ತಾರೆ ಅಂತ ಹೇಳ್ತಾ ಇದೆ. ಆ ಕಾರಣದಿಂದ ಅದೇ ಅಷ್ಟೇ ಅಲ್ಲದೆ ನೀವು ಏನಾದ್ರೂ ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟು ಏನಾದ್ರೂ ಸಮಸ್ಯೆಗಳು ಇಂದ ಒದ್ದಾಡ್ತಾ ಇದ್ರೆ, ಇನ್ನೂ ಜಾಬ್ ಬರ್ತಾ ಇಲ್ಲ, ಜಾಬ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದೀವಿ ಅನ್ನೋ ತರ ಇದ್ರೆ ಅಂತವ್ರಿಗೂ ಈ ಮಹಾಶಿವರಾತ್ರಿ ದಿನ ಈ ರೀತಿ ನೀವು ಮಹಾಶಿವನ್ನ ಅಭಿಷೇಕ ಮಾಡಿ ನೀವು ನಿಮಗೆ ಉತ್ತಮ ಫಲಗಳನ್ನ, ನೀವು ಮನಸ್ಸಲ್ಲಿರುವಂತಹ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ಯೋಗ ನಿಮ್ಮದಾಗಿರುತ್ತೆ. ಮತ್ತೆ ಕೆಲವು ಸಂದರ್ಭಗಳಲ್ಲಿ ಹಣಕಾಸಿನ ಸಮಸ್ಯೆ ಬರಬಹುದು. ಆ ಈ ಪರಮಶಿವನ ಈ ರೀತಿ ಈ ಪ್ರಕಾರ ನೀವು ಪೂಜೆ ಮಾಡುವುದರಿಂದ ನಿಮಗೆ ಅನುಕೂಲವಾದಂತಹ ಸಮಯಕ್ಕೆ, ಬೇಕಾಗಿರುವಂತಹ ಸಮಯಕ್ಕೆ ನಿಮ್ಮ ಕೈಗೆ ಹಣ ಸೇರುವುದಕ್ಕೆ ನಿಮಗೆ ಅನುಕೂಲವಾಗುತ್ತದೆ.
ಆಗ್ತೆ. ಹಣ ವ್ಯವಸ್ಥೆಯು ನಿಮ್ಮ ಕೈಗೆ ಬಂದು ಸೇರುತ್ತೆ. ಆ ಅಷ್ಟೇ ಅಲ್ಲ, ಈ ವರ್ಷದಲ್ಲಿ ನೀವು ಕೆಲವೊಮ್ಮೆ ಅನೇಕ ಆರೋಗ್ಯಪರವಾಗಿ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡಬೇಕಾಗಿರುತ್ತೆ. ನೀವು ಈ ಮಹಾಶಿವರಾತ್ರಿಯಂದು ಈ ರೀತಿ ನೀವು ಅಭಿಷೇಕವನ್ನು ಮಾಡಿದರೆ ಖಂಡಿತವಾಗಿ ಅನಾವಶ್ಯಕ ಖರ್ಚು ಮತ್ತು ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಮೇಷರಾಶಿಯವರಿಗೆ ಆಗುತ್ತೆ ಮತ್ತು ಆ ಪರಮೇಶ್ವರನ ಅನುಗ್ರಹ ಆಗುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ನಮಃ ಶಿವಾಯ. ಜೈ ಶ್ರೀರಾಮ್.